ನಮಸ್ಕಾರ ಮುದ್ರಾ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿನ್. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. Head down. Surrender with Patanjali Maharshi. Now rub your palm. ಎರಡು ಕೈಗಳನ್ನ ಸ್ಪರ್ಶಿಸಿ ಕಣ್ಣ ಹತ್ರ ತಗೊಂಡೋಗಿ ಹಗುರವಾಗಿ ಕಣ್ಣನ್ನು ತೆಗೆಯೋಣ. ಇವತ್ತು ವೈಯಕ್ತಿಕ ಅಭ್ಯಾಸದ ಎರಡನೇ ವಿಡಿಯೋದಲ್ಲಿ ಮುಂದುವರೆದ ಭಾಗವನ್ನು ನಾನು ನೋಡಿಸ್ತೀನಿ, ಯಾವ ರೀತಿ ಒಂದು ಸೀಕ್ವೆನ್ಸನ್ನು ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥದ್ದು. ಫಸ್ಟ್ ಇದೇ ರೀತಿ ಅಧೋಮುಖ ಶ್ವಾನಾಸನ. ಇವತ್ತಿನ ಸೀಕ್ವೆನ್ಸು ಅಧೋಮುಖ ಶ್ವಾನಾಸನದ ಬೇಸಲ್ಲಿರ್ತದೆ ಮತ್ತು ಮಾಲಾಸನದ ಬೇಸ್, ಇವೆರಡನ್ನ ಇಟ್ಕೊಂಡು ಅಭ್ಯಾಸ ಮಾಡೋಣ. ಮೊದಲಿಗೆ ಅಧೋಮುಖ ಶ್ವಾನಾಸನ. ನಮ್ಮ ಹಿಮ್ಮಡಿಗಳನ್ನು ಮ್ಯಾಟ್ ಕಡೆಗೆ ತಗೊಳ್ಳಿ. ಈಗ ಮೊಣಕಾಲನ್ನು ಮಡಚ್ತಾ ಮಾಲಾಸನ. ಮಾಲಾಸನ ಸ್ಥಿತಿಯಲ್ಲಿ ಸಹಜವಾದಂಥ ಉಸಿರಾಟ ಕ್ರಿಯೆ. ಈಗ ಮೊಣಕೈಯನ್ನು ನೇರ ಮಾಡಿ ಎರಡೂ ಕಾಲುಗಳನ್ನ ಹಿಂದಕ್ಕೆ ತಗೊಳ್ತಾ ಚದುರಂಗ ದಂಡಾಸನ.
ಮತ್ತೆ ಸಾಷ್ಟಾಂಗ. ಈಗ ಪಾದವನ್ನು ಓಪನ್ ಮಾಡ್ತಾ ಭುಜಂಗಾಸನ, ಸಾರಿ ಊರ್ಧ್ವಮುಖ ಶ್ವಾನಾಸನ. ಮತ್ತೆ ಮೊಣಕಾಲನ್ನು ತಾಗಿಸಿ ಅಧೋಮುಖ ಶ್ವಾನಾಸನ. ಮತ್ತೆ ಆರ್ತ ಮಾಲಾಸನ. ಹಣೆಯನ್ನು ಮ್ಯಾಟ್ ಮೇಲೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ಈಗ ಹಣೆಯನ್ನು ಎತ್ಕೊಳ್ಬೇಕು. ಮೊಣಕೈಗಳನ್ನು ಎರಡು ಹಸ್ತಗಳನ್ನು ಊರ್ತಾ ಮೊಣಕೈಗಳನ್ನು ಬಿಗಿ ಮಾಡಿ ಚದುರಂಗ. ಈಗ ಅಧೋಮುಖ ಶ್ವಾನಾಸನ. ಮತ್ತೆ ಮೊಣಕಾಲನ್ನು ಮಡಚಿ ಮಾಲಾಸನ. ಹಣೆಯನ್ನೆತ್ತಿ ಎರಡು ಹಸ್ತಗಳನ್ನು ಊರಿ ಚದುರಂಗ. ಪೂರ್ತಿ ಶರೀರದ ಬಾಲ ಪಾದ ಮತ್ತು ಹಸ್ತಗಳ ಮೇಲೆ ಇರಲಿ. ಎರಡು ಮೊಣಕೈಗಳನ್ನು ಮೇಲ್ಮುಖವಾಗಿ ಎಳ್ಕೊಳ್ಳಿ. ಮತ್ತು ಅಧೋಮುಖ ಶ್ವಾನಾಸನ. ಹಿಮ್ಮಡಿಯನ್ನು ನೆಲಕ್ಕೆ ಒತ್ತುತ್ತಾ ಹಣೆಯನ್ನು ನೆಲಕ್ಕೆ ತಾಕಿಸುವಂಥ ಪ್ರಯತ್ನ ಮಾಡೋಣ. ಮತ್ತೆ ಮೊಣಕಾಲನ್ನು ಮಡಚಿ ಶ್ವಾಸವನ್ನು ದೀರ್ಘ ಹೊರಗಡೆಗೆ ಹಾಕ್ತಾ ಮಾಲಾಸನ. ಹಣೆಯನ್ನೆತ್ತಿ ಎರಡು ಮೊಣಕೈಗಳನ್ನು ನೇರ ಮಾಡ್ಕೊಳ್ಳಿ. ಚದುರಂಗ, ಸಾಷ್ಟಾಂಗ, ಊರ್ಧ್ವಮುಖ, ಅಧೋಮುಖ. ಏಕಪಾದ. ನೋಡಿ, ಎರಡು ಈ ಪಕ್ಕೆಲುಬುಗಳನ್ನು ಮೇಲೆ ಕೆತ್ಕೊಳ್ತಾ ಹಸ್ತಗಳನ್ನು ಮೇಲೆ, ಕೈಗಳನ್ನು ಕೆಳಗಡೆ ತಗೊಳ್ಳಿ. ಮೊಣಕಾಲು ನೇರ ಮಾಡಿ ಅಧೋಮುಖ. ಮತ್ತು ಎಡಗಾಲನ್ನು ಹಿಂದಕ್ಕೆ ಬಲಗಾಲ ಮುಂದಕ್ಕೆ ಇಟ್ಕೊಳ್ಬೇಕು.
ಹಿಂದೆ ಇರುವಂಥ ಎಡಗಾಲಿನ ಮೊಣಕಾಲನ್ನು ನೆಲದ ಮೇಲೆ ಮ್ಯಾಟ್ ಮೇಲೆ ವಿಶ್ರಾಂತಿಗೊಳಿಸಿ, ಮುಂದೆ ಇರುವಂಥ ಬಲಗಾಲಿನ ಮೀನಖಂಡ ಮತ್ತು ತೊಡೆಯ ಭಾಗವನ್ನು ಹತ್ರಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿ. ಶ್ವಾಸವನ್ನು ಹೊರಗಡೆಗೆ ಹಾಕ್ತಾ ಅಧೋಮುಖ, ಚದುರಂಗ, ಸಾಷ್ಟಾಂಗ, ಊರ್ಧ್ವಮುಖ, ಅಧೋಮುಖ. ಈಗ ಮೊಣಕಾಲನ್ನು ಮಾಡಿಸ್ತಾ ಮಾಲಾಸನ. ಮತ್ತು ಮೊಣಕಾಲ ನೇರ ಮಾಡಿ ಚದುರಂಗ, ಅಧೋಮುಖ, ಮೊಣಕಾಲುಗಳನ್ನು ನೆಲದ ಮೇಲೆ ಮ್ಯಾಟ್ ಮೇಲೆ ವಿಶ್ರಾಂತಿಗೊಳಿಸಿ ಎರಡು ಪಾದಗಳನ್ನು ಹತ್ರಕ್ಕೆ ತಗೊಳ್ಳಿ. ಅಧೋಮುಖ ವೀರಾಸನ. ಸಹಜವಾದಂಥ ಶ್ವಾಸಕ್ರಿಯೆ. ಮತ್ತೆ ಅಧೋಮುಖ, ಮಾಲಾಸನ. ಮಾಲಾಸನ ಸ್ಥಿತಿಯಿಂದ ಬದ್ಧಕೋನಾಸನ. ನೋಡಿ, ಎರಡೂ ಕಾಲುಗಳನ್ನು ಪರಸ್ಪರ ಮ್ಯಾಟ್ ಕಡೆಗೆ ತಳ್ಳಿ ಪಾದವನ್ನು ತೆರಿಬೇಕು. ಈಗ ಬಲಗೈಯಿಂದ ಎರಡು ಪಾದದ ಹೊರಂಚನ್ನು ಇಳ್ಕೊಡಿ. ಎಡಗೈಯನ್ನು ಹಿಂದಕ್ಕಿಡಿ ಬೆನ್ನ ಕಡೆಗೆ, ಎಡಗಡೆಗೆ ತಿರುಗಬೇಕು. ಈಗ ಬಲಗೈಯಿಂದ ಹೋಲ್ಡ್ ಮಾಡ್ಕೊಳ್ಳಿ. ಬಲಗೈಯನ್ನು ಹಿಂದಕ್ಕೆ ಇಟ್ಕೊಳ್ಬೇಕು. ಎಡಗೈಯಿಂದ ಎರಡೂ ಪಾದಗಳನ್ನು ಬಿಗಿಯಾಗಿ ಇಟ್ಕೊಳ್ಳಿ. ಬೆನ್ನು ನೇರ ಇರಲಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎರಡೂ ಕಾಲುಗಳನ್ನು ವಿಶಾಲವಾಗಿ ತೆರೆಯುತ್ತಾ ಮ್ಯಾಟ್ ಕಡೆಗೆ ಒತ್ತಬೇಕು. ತೊಡೆಯ ಉರುಸಂದುವಿನ ಭಾಗದಿಂದ ಒತ್ತಿ ಮತ್ತೆ ಮಧ್ಯಕ್ಕೆ ಬರೋಣ. ಈಗ ನೋಡಿ, ಪಾದವನ್ನು ವಿ ಆಕಾರದಲ್ಲಿ ಇಡಬೇಕು. ಈಗ ಮಾಲಾಸನ, ಚದುರಂಗ, ಸಾಷ್ಟಾಂಗ, ಊರ್ಧ್ವಮುಖ, ಅಧೋಮುಖ, ಮತ್ತೆ ಮಾಲಾಸನ ಸ್ಥಿತಿಗೆ ಬರೋಣ. ಬದ್ಧಕೋನ. ಈಗ ಬಲಗಾಲನ್ನು ಮುಂದಕ್ಕಿಡಿ, ಎಡಗಾಲು ಜಾನುಶೀರ್ಷಾಸನ, ಬದ್ಧಕೋನಾಸನ ಸ್ಥಿತಿಯಲ್ಲೇ ಇರಲಿ. ಬೆನ್ನು ನೇರ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಮುಂದಕ್ಕೆ ಕೈಗಳನ್ನು, ಎರಡೂ ಮೊಣಕೈಗಳನ್ನು ಮೇಲಕ್ಕೆತ್ತ ಊರ್ಧ್ವಹಸ್ತಾಸನ ಸ್ಥಿತಿ. ಎರಡು ಕೈಗಳನ್ನು ಕೆಳಗಡೆ ತಗೊಳ್ಳಿ, ಕಾಲು ಬದಲಾಯಿಸೋಣ. ಎಡಗಾಲನ್ನು ಕೈ ಮೇಲೆ ಕಿತ್ಕೊಳ್ಳಿ, ಶ್ವಾಸವನ್ನು ಹೊರ ಹಾಕ್ತಾ ಮುಂದಕ್ಕೆ ಬಾಗಿ. ಎರಡು ಮೊಣಕೈಗಳನ್ನು ಮೇಲಕ್ಕೆ ಎತ್ಕೊಳ್ಬೇಕು, ವಿಶಾಲ ಮಾಡ್ತಾ ಇರಬೇಕು. ಹಣೆಯನ್ನು ತಾಗಿಸುವಂಥ ಪ್ರಯತ್ನ ಮಾಡಿ. ದಂಡ ಊರ್ಧ್ವಹಸ್ತಾಸನ, ಆರ್ಮ್ಸ್ ಡೌನ್. ಮತ್ತು ಕಾಲುಗಳನ್ನು ವಿ ಆಕಾರದಲ್ಲಿ ಇಟ್ಕೊಳ್ಳೋಣ. ಅದೇ ಸ್ಥಿತಿಯಿಂದ ಬದ್ಧಕೋನಾಸನದಿಂದ ಮಾಲಾಸನ ಸ್ಥಿತಿ. ಚದುರಂಗ, ಅಧೋಮುಖ.